Happy birthday to you, happy birthday.
ಅಷ್ಟಪ್ಪ ಬಾಯ್ ಬಿಟ್ಬಿಟ್ರೆ ಹೆಂಗೆ?
ಆಮೇಲೆ ಐದು ಸಾವಿರ ರೂಪಾಯಿ ಬೇರೆ ಬರುತ್ತಂತೆ, ಅದು ಗೊತ್ತಿಲ್ಲ ನನಗಿನ್ನೂ ಬಂದಿಲ್ಲ, ಬಂದರೆ ಗೊತ್ತಾಗುತ್ತೆ.
ಎರಡ್ ಸಾವಿರ ರೂಪಾಯಿ.
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಏ ಸಾಂಬಾರ್ ಕಡೋದು ಸಾಮಾನೆಲ್ಲ. Boy friends are wishing. Why? Oh guys, ಇವರೆಲ್ಲ ಆತ್ಮೀಯ ಫ್ರೆಂಡ್ಸ್ ಅಂತ ಇವ್ರಿಗೆ, ನಮ್ಮ ಬಸವರಾಜ್ ಅವ್ರಿಗೆ. Welcome back to my YouTube channel guys. Guys, ಏನೇನು ಐಟಮ್ ಅಂತ ನೋಡೋಣ ಬನ್ನಿ ಗೈಸ್. ಎಲ್ಲ ಒಂದೊಂದು ತಿಂಗ್ಳಿಗಾಗಷ್ಟಲ್ಲ, ಒಂದೊಂದು ವರ್ಷಕ್ಕಾಗಷ್ಟು ಕೊಟ್ಬಿಟ್ಟವ್ರೆ ಪಾಪ.
ಎಷ್ಟು?
ಹಾಂ,
ಎಲ್ಲರಿಗೂ ಕೊಟ್ಟಂಗೆ ನನಗೂ ಕೊಡೋದು, ನಿಂಗೇನು ಸಪ್ರೇಟ್ ಕೊಡಲ್ಲ. ಫಸ್ಟ್ ಇಲ್ಲಿ ಖಾರದ ಪುಡಿ ಇಷ್ಟು.
ಹ್ಞೂ ಹ್ಞೂ
ಇದು ಗೋಧಿ ನುಚ್ಚಂತೆ.
ಗೋಧಿ ಗೋಧಿ ನುಚ್ಚಂತೆ ಗೈಸ್.
ಗೋಧಿ ನುಚ್ಚು.
ಇದು ಅಕ್ಕಿ.
ಅಕ್ಕಿ.
ಹಾಂ,
ಇದು ಆರ್ಗಾನಿಕ್ ಬೆಲ್ಲ ಅಂತೆ.
ಆರ್ಗಾನಿಕ್ ಬೆಲ್ಲ.
ಹಾಂ, ಇಲ್ಲೊಂದು ಐತೆ.
ಹ್ಞೂ, ಅದೇನದು?
ಹೆಸರು ಕಾಳು.
ಹೆಸರು ಕಾಳು.
ಇದೊಂದು ಲೋಟ ಆದಷ್ಟು ಐತೆ.
ಗೈಸ್. ಎಲ್ಲ ಈ ಚಿಕ್ಕ ಲೋಟದಲ್ಲಿ, ಕಾಫಿ ಕುಡಿಯೋ ಲೋಟದಲ್ಲಿ ಕೊಟ್ಟವ್ರೆ ಗೈಸ್ ಎಲ್ಲ.
ಇದೊಂದು ಹೆಸರು ಕಾಳು, ಇದು ಕಡಲೆಬೇಳೆ, ಇಲ್ಲಿ ಸಕ್ಕರೆ, ಇದು ಪುಡಿ ಉಪ್ಪು.
ಹ್ಞೂ ಉಪ್ಪು ಬೇರೆ ಕೊಡ್ತಾರಾ?
ಉಪ್ಪು ಕೊಟ್ಟವ್ರೆ.
ಏನಕ್ಕತ್ತೆ?
ಇದು ಏನೋ ಪೌಡ್ರು ಕೊಟ್ಟವ್ರೆ, ಇದು ಹಾಲಿನ ಪೌಡ್ರು.
ಹ್ಞೂ
ಇಲ್ಲೇನೋ ಮಿಲೆಟ್ ಲಡ್ಡು ಅಂತ ಕೊಟ್ಟವ್ರೆ.
ಗೈಸ್, ಇದೊಂದೇ ಗೈಸ್ ದೊಡ್ಡದಾಗಿರೋದು ಎಲ್ಲದಕ್ಕೂ.
ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಏನೋ ಮಿಲೆಟ್ ಲಡ್ಡು ಅಂತ. ಈ ಉಪ್ಪು ನೋಡ್ಬಿಟ್ರೆ ಶಾಕ್ ಎದೈತೀರಾ ಗೈಸ್. ನೋಡಿ ಎಷ್ಟೈತೆ ಉಪ್ಪು. ಇದು ಇದೊಂದು ಗೈಸ್ ಹಾಲಿನ ಪುಡಿ ಅಂತೆ. ಹಾಲಿನ ಪುಡಿ ಒಂದು ಚೆನ್ನಾಗೈತೆ.
ಇನ್ನೂ ಒಂದು
ಅರ್ಧ ಕೆ ಜಿ ಕೊಟ್ಟವ್ರು ಇದು. ಹ್ಞೂ, ಅರ್ಧ ಕೆ ಜಿ ಕೊಟ್ಟವ್ರು. ಇದರಲ್ಲಿ ಒಂದು ತಿಂಗ್ಳಿಗಾಗಷ್ಟು ಮೊಟ್ಟೆ ಕೊಟ್ಟವ್ರೆ ಗೈಸ್. ನಾಟಿದ ಏನು?
ಹ್ಞೂ,
ಮನುಷ್ಯನ ನೀನು?
ಆಮೇಲೆ ಐದು ಸಾವಿರ ರೂಪಾಯಿ ಬೇರೆ ಬರುತ್ತಂತೆ, ಅದು ಗೊತ್ತಿಲ್ಲ ನನಗಿನ್ನೂ ಬಂದಿಲ್ಲ, ಬಂದರೆ ಗೊತ್ತಾಗುತ್ತೆ.
ಎರಡ್ ಸಾವಿರ ರೂಪಾಯಿ.
ಇನ್ನೂ ಬಂದಿಲ್ಲ. ಏನು ಅವ್ರು ಬರ್ತೀನಿ ಬರ್ತೀನಿ ಅಂತ ಬ್ಯಾಂಕ್ಗೆ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಗೈಸ್, ಗೌರ್ಮೆಂಟ್ ಕಡೆಯಿಂದ ಯೂಸ್ಫುಲ್ಲೇ ಇದೆ ಎಲ್ಲ. ಬಟ್ ಏನಂದರೆ ಕೊಡೋದು ಕೊಡ್ತಾರೆ, ಒಂದು ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಕೊಟ್ಟರೆ ಎಲ್ಲ ಉಪಯೋಗ ಆಗುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇನ್ನು ನನ್ನ ಹೆಂಡತಿ ಅರವತ್ತು ಕೆ ಜಿ ಆಗೈತಲ್ಲ ಗೈಸ್ ಇವೆಲ್ಲ ತಿಂದು.
ನಮಗೆಲ್ಲ ಗೊತ್ತಾಗೋಯ್ತು.
ಹ್ಞೂ, ಏನು ಸಕ್ಕರೆ ಅಂತೂ ಏನು ಐದು ಕೆ ಜಿ ಕೊಟ್ಬಿಟ್ಟವ್ರೆ. ಇದು ಮೂರು ಸತಿ ನಾಲ್ಕು ಸತಿ ಕಾಫಿ ಕುಡಿದ್ರೆ ಆಗೋಗುತ್ತೇನೋ. ಮೂರು ಸತಿ ಎಲ್ಲ ಒಂದು ವಾರ ಬರುತ್ತೆ ಗೈಸ್ ಇದು.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಯಾರನ್ನ ಹೋಗಿಸ್ಬಿಟ್ರಿ ಬ್ರೋ ಇವತ್ತು? ಯಾರನ್ನ ಹೋಗಿಸ್ಬಿಟ್ರಿ? ದೊಡ್ಡಮ್ಮ. ನಿಮ್ಮ ದೊಡ್ಡಮ್ಮನ ಹೋಗಿಸ್ಬಿಟ್ರಾ? ಗೈಸ್, ಇವ್ರು ದೊಡ್ಡಮ್ಮ ಇವತ್ತು ತೀರ್ಕೊಂಡ್ಬಿಟ್ರಂತೆ ಪಾಪ, ಅದಕ್ಕೆ ಇವತ್ತು ಕೆಲಸ ರಜೆ ಹಾಕೊಂಡ್ಬಿಟ್ಟವ್ರೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ. ಬಟ್
ಏ ಸಾಂಬಾರ್ ಕಡೋದು ಸಾಮಾನೆಲ್ಲ
ನೀನ್ ಯಾಕೆ ಅಂತ ಕೇಳಿದ್ರೆ ಹಿಂಗ್ ಗಾಡಿ ಎತ್ಕೊಂಡ್ಬಿಟ್ಟಪ್ಪೆ.
ಗಾಡಿ ಎತ್ಕೊಂಡ್ ಬಂದಿದ್ಯಾ?
ಸೈಕ್ ಮಾಡ್ತಾ ಇದ್ದೀರಿ.
ಅಪರೂಪಕ್ಕೆ ನಮ್ಮ ಗೌರವರು ಬಂದವ್ರು ನೋಡ್ರಿ. ಏನಪ್ಪ ಗೌರಿ ಹಬ್ಬ ಮಾಡ್ತಾನೆ ಗೈಸ್, ಗೌರಿ ಹಬ್ಬನ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಸುಮಾರು ದಿನ ಆದ್ಮೇಲೆ ಸಿಕ್ಕವನೆ, ಅದು ಅವನಾಗವನೇ ಫೋನ್ ಹಾಕಿರೋದು ಇವತ್ತು. ಏನ್ ಕತೆನೋ ಇವತ್ತು. ಬಲಗಡೆಯಿಂದ ಬಲಗಡೆಯಿಂದ ಬಂದತ್ತು, ಎಡಗಡೆಯಿಂದ ಬಂದತ್ತೋ ಗೊತ್ತಿಲ್ಲ ಮಳೆ.
ಅಣ್ಣ, ನಿನ್ ಮಾತು ಕೇಳ್ತಾ ಇದ್ರೆ ಕುಡ್ದಿರೋ ಕಿಕ್ಕೆಲ್ಲ ಇಳ್ತೋಗ್ತಾ ಇದೆಯಲ್ಲ.
A few moments later.
Birthday ಗರ್ಲ್ಗೆ birthday wish ಮಾಡ್ಬಿಡಿ ಗೈಸ್.
ಹುಟ್ಟಹಬ್ಬದ ಆರ್ಥಿಕ ಶುಭಾಶಯಗಳು. ಆಯುಸ್ಕೊಳ್ಳಿ, ಆರೋಗ್ಯ ಕೊಳ್ಳಿ.
ಯಾರ್ಯಾರು ವಿಶ್ ಮಾಡಿದ್ರು? ಯಾರ್ಯಾರು? Any boy friends are wishing? Why? Oh
ಮಾಡು ಕ್ಯಾಮಿಲ್ಲ ನನ್ಗೆ, ನೀನ್ ಹೇಳಿದ ಕೆಲಸ ಮಾಡ್ಕೊಂಡು ನಾಶನ ಆಗ್ಬಿಟ್ಟೆ ನಾನು. ಡಿಂಗ್ರಿ ನನ್ನ ಮಗನ.
ಶ್ರೀರಕ್ಷ. ಶ್ರೀರಕ್ಷ ಶ್ರೀರಕ್ಷ
ಯಾವುದು? ಶ್ರೀ ಶ್ರೀರಕ್ಷ ಅಂತ.
Happy birthday to you, happy birthday to you, happy birthday to you Nishu.
ಉದುರ್ತಾನೆ ಇಲ್ಲ ಒಂಚೂರು ಒಂಚೂರು ಅದೆಲ್ಲ ಇದಕ್ಕೆ ಕಣೆ ಬರೆ. ತೆಗೀರಪ್ಪ ನನ್ನ ಫೋಟೋ. ಕೈಸ್ ನನ್ನ ಹೆಂಡತಿಗೆ ಇಲ್ಲೇ ತಿನ್ನಿಸ್ತಾ ಇದೀನಿ, ಅವಳು ತಿನ್ಸಕ್ ಮೊದಲೇ. ಕೇಕ್ ಕಟ್ ಮಾಡೋದು ಸಾಕು, ನಮ್ಮ ಮತ್ತೆ ಕಸ ಗುಡಿಸೋದು ಸಾಕು. ಹ್ಮ್. ಅದಂತ
ಆಗ್ಲಿ ಬಿಡು, ಅವನಿಂದ ನಾವು ಗುರುವ
ಅಷ್ಟೇ. ಇದ್ಯಾವುದೋ ಒಂದು ರೀಲ್ಸಲ್ಲಿ ಹಿಂಗೆ ಎತ್ಕೊಬರ್ತಾಳೆ ಅವಳು. ಇನ್ನೊಂದ್ಸತಿ ಹೇಳ್ತೀರಾ ಅದೇನು ಡೈಲಾಗು? ಅದೇನು ಡೈಲಾಗ್ ಹೇಳಿ ಇನ್ನೊಂದ್ಸತಿ.
ಎಲ್ಲವೂ ಚೆನ್ನಾಗೇ ಇತ್ತು.
ಹ್ಮ್ ಹ್ಮ್.
ನಾನು, ನನ್ನ ಗಂಡ, ಮುದ್ದಾದ ಮಕ್ಕಳು.
ಆಮೇಲೆ?
ಯಾವ ಇವು ಇವೆಲ್ಲ?
ಇದು ಸೋನು ಕಡೆಯಿಂದ.
Thank you.
ಇದು ಸೋನು ಕಡೆಯಿಂದ.
ಓ ಕಲಿಗು. ಓ ಆಯ್ತಕ್ಕ, ಸೂಪರಾಗಿ ಕಾಣಿಸ್ತಿ.
ಬ್ರೋಗೆ ಶೇರ್ ಮಾಡ್ಬಿಡು ವಿಡಿಯೋ.
ಮಗ ಬಂದು ಆಮೇಲೆ ತಿನ್ನಿಸ್ತಾನೆ.
ಗೈಸ್, ಇವರೆಲ್ಲ ನಮ್ಮ ಚಿಕ್ಕಮ್ಮದಿರು. ಅಷ್ಟಪ್ಪ ಬಾಯ್ ಬಿಟ್ಬಿಟ್ರೆ ಹೆಂಗೆ? ಲಪ್ಪ ಲಪ್ಪ ವಿಡಿಯೋದಲ್ಲಿ ಆ ಪಾಟಿ ಬಾಯಿಗೆ. ಗೈಸ್, ಏನು ಗೊತ್ತಾ ಕಾಮಿಡಿ? ಆ ಬಕೆಟ್ನ ಎತ್ಕೊಬಂದು ಕೊಡಬೇಕು. ಅವ್ಳು ಸುಮ್ಮನೆ ಹಿಂಗೆ ಅಳ್ಳಾಡ್ಸೋದು ಮಾತ್ರ ಅವಳ ಕೆಲಸ. ಈ ಬಕೆಟ್ ಎತ್ಕೊಬಂದು ಅದಕ್ಕೆ ನೀರು ಇದು ಇವೆಲ್ಲ ಕೊಟ್ಮೇಲೆ ಅವಳು ಮನೆಯಲ್ಲಿ ಮನೆ ಒರೆಸ್ತಾ ಇರೋದು. ಹಾಂ ಲೇ, ಇವ್ರ ಅಪ್ಪ ಕೊಡಿಸಿದ್ರೆ ಹೇಳು. ಗೈಸ್, ಆ ಚಪ್ಪಲಿ ಬರೋಕ್ಕೆ ಎರಡು ವಾರ ಆಯಿತು ಬರೋಕ್ಕೆ, ರಿಟರ್ನ್ ಎಲ್ಲ ಆಗಿ. ಇವಳು ಒಂದು ನಿಮಿಷದಲ್ಲಿ ಬಿಸಾಕ್ತೀನಿ ಅಂತಾಳೆ ಅಲ್ಲ, ಹೆಂಗೆ ಇವಳು? ಏನು ಮಾಡ್ಬೇಕು ಹೇಳಿ ನೀವೇನೆ. ಗೈಸ್, ಇವರೆಲ್ಲ ಆತ್ಮೀಯ ಫ್ರೆಂಡ್ಸ್ ಅಂತ ಇವ್ರಿಗೆ, ನಮ್ಮ ಬಸವರಾಜ್ ಅವ್ರಿಗೆ.
ಒಂದು ಫ್ರೆಂಡ್ಸ್ ಇವ್ರಿಗೆ ಅವಾಗ ಅವಾಗ ಕೋಲ್ಡ್ ಆಗ್ತಾ ಇರುತ್ತೆ. ಹಿಂಗೆ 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 ಇವಾಗ ಹಿಂಗೆ ತಗೊಳ್ಳೋದು, ಇಲ್ಲಿ ಬಿಡ್ಕಂಡ್ಲ ಇಲ್ಲಿ ಮಾಡಿ ಹಿಂಗೆ ಮೂಗು ಒರೆಸಿ ಹಿಂಗೆ ಹಿಂಗೆ ಮಾಡಿ ಹಿಂಗೆ ಬಿಡೋದು.
ಇವ್ರಿಗಾ? ಹಾಂ, ಹ್ಞೂ, ಹಾಂ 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 ಹ್ಞೂ. ಏನೋ ನಿನ್ನ ಹೆಸರು?
ಲತೀಶ್, ಮನ್ವಿತ್, ಲಾಸ್ಯ.
ನತೀಶ್. ನಿನ್ನ ಹೆಸರು? ನಿನ್ನ ಹೆಸರು? ಲಾಸ್ಯ. ಎಲ್ಲ ನಿಮ್ಮ ಆತ್ಮೀಯ ಸ್ನೇಹಿತರಾ?
ಹೌದು, ಎಲ್ಲ ನಮ್ಮ ಬೀದಿ ಹುಡುಗರು ನನ್ನ ಸ್ನೇಹಿತರು.
ಹ್ಞೂ, ಇಂಥ ಆತ್ಮೀಯ ಸ್ನೇಹಿತರು ಎಲ್ಲಿ ಸಿಗ್ತಾರೆ?
ಅವ್ರಿಗೆಲ್ಲ ಬಾಳೆಹಣ್ಣು ಕೊಡೋಣ್ರಿ ಇವಾಗ.
ಕೊಡ್ರಿ ಕೊಡ್ರಿ,
ಏ, ನಿಮಗೂ ಕೊಡ್ತೀನಿ ಅಂತಲ್ಲ.
ಒಂದು ಸ್ವಲ್ಪ ಕೊಡಿ, ಕೋಲ್ಡ್ ಆಗುತ್ತೆ ಮತ್ತೆ.
ಇಲ್ಲ ಇಲ್ಲ, ಕೋಲ್ಡ್ ಆಗಂಗಿಲ್ಲ ರೀ ಬಾಳೆಹಣ್ಣಿಗೆ.
ಹ್ಞೂ
ಬಾಳೆ ಹಂಗೆ ಸುಮ್ಮನೆ ಅಂತಾರೆ ಅವ್ರು ಕೋಲ್ಡ್ ಆಗುತ್ತೆ ಅಂತ.
ಹ್ಞೂ ಹ್ಞೂ.
ಏ, ನಿಮ್ಮ ಮಮ್ಮಿ ಗೊತ್ತಾಗಲ್ಲ ಅಂತಲ್ಲ.
ಇವರು ಬಸವರಾಜ್ ಅಂತ ಹೇಳಿ ಧಾರವಾಡದವರು. ಧಾರವಾಡ ಹುಬ್ಳಿ ಧಾರವಾಡವರು.
ಹಾಂ, ಧಾರವಾಡ.
ಇಲ್ಲಿ ಕನಕಪುರದಲ್ಲಿದ್ದಾರೆ. ಕನಕಪುರ ಶಾರ್ಟ್ಸ್ ಅಂತ ಒಂದು ಇನ್ಸ್ಟಾಗ್ರಾಮ್ ಇಟ್ಕೊಂಡಿದ್ದಾರೆ ಗೈಸ್. ಇವ್ರದೇ ಒಂದು I D ಇದೆ, ಒಳ್ಳೊಳ್ಳೆ ಕಂಟೆಂಟ್ಗಳು ಕೊಡ್ತಾರೆ.
ನಮ್ಮನ್ನ ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹಿಗೂ ಉಂಟೆ.